ಒಂದು ಸುಸಂಸ್ಕೃತಿ ದೇಶ ಕಟ್ಟಲು ಅಲ್ಲಿನ ವಿದ್ಯಾರ್ಥಿಗಳಿಂದ ಮಾತ್ರ ಸಾಧ್ಯ. ಅಂತಹ ವಿದ್ಯಾರ್ಥಿಗಳನ್ನು ತಯಾರು ಮಾಡುವ ಗುರುಸ್ಥಾನ ಅನನ್ಯ ಎಂದು ಚಳ್ಳಕೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಹೇಳಿದರು. ಶನಿವಾರ ಹೋಬಳಿಯ ನಲಗೇತನಹಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಎಚ್ಆರ್ ಮಂಜುನಾಥ್ ನಿವೃತ್ತ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಶಿಕ್ಷಕ ಎಂಬುದು ಕೇವಲ ಒಂದು ಪದವಲ್ಲ, ಬದಲಾಗಿ ಕಲ್ಲು ಎಂಬ ಮೂರ್ತಿಯನ್ನ ಶಿಲೆಯನ್ನಾಗಿಸುವ ಶಕ್ತಿ ಈ ಶಿಕ್ಷಕನಿಗೆ ಇರುತ್ತದೆ. ಆದ್ದರಿಂದ ಗುರುಸ್ಥಾನ ಬಹು ದೊಡ್ಡದು. ಅಂತಹ ಶಿಕ್ಷಕ ಎಚ್ಆರ್ ಮಂಜುನಾಥ್ ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದರು. ಈ ಸಂದರ್ಭದಲ್ಲಿ ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯ ಮಾಜಿ ಅಧ್ಯಕ್ಷ ಪಿಎನ್ ಮುತ್ತಯ್ಯ, ವಿಶ್ವನಾಥ್, ಚಳ್ಳಕೆರೆ ಶಿಕ್ಷಕರ ಸಂಘದ ಅಧ್ಯಕ್ಷೆ ಸಣ್ಣ ಸೂರಮ್ಮ, ಮೊಳಕಾಲ್ಮೂರು ತಾಲೂಕಾ ಅಧ್ಯಕ್ಷೆ ಮಮತಾ, ನಿವೃತ್ತ ಶಿಕ್ಷಕ ಸಿಬಿ ಉಮೇಶ್, ಸಿಆರ್ಪಿಗಳಾದ ಎಚ್ ಜಗನ್ನಾಥ್, ಪಾಲಯ್ಯ, ನಲಗೇತನಹಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಿಂದ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಗ್ರಾಮಸ್ಥರು ಇದ್ದರು. ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆಎಸ್ ಸುರೇಶ್, ನಗರಸಭೆ ಸದಸ್ಯರಾದ ರಾಘವೇಂದ್ರ, ಶಿಕ್ಷಕರಾದ ನಗರದ ರೋಟರಿ ಬಾಲಭವನದಲ್ಲಿ ನಡೆದ ಪ್ರೌಢಶಾಲಾ ಶಿಕ್ಷಕರಿಗೆ ಶೈಕ್ಷಣಿಕ ಕಾರ್ಯಾಗಾರ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸಮಾರಂಭವನ್ನು ಶಾಸಕ ಟಿ ರಘುಮೂರ್ತಿ ಉದ್ಘಾಟಿಸಿದರು. ಶ್ರೀನಿವಾಸ್, ಸಿಟಿ ವೀರೇಶ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಶಾಲೆಗೆ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಕೊಡುಗೆಯನ್ನು, ಸಾಧನೆಯನ್ನು ಮಾಡಿ ಈ ಶಾಲೆಯ ಒಂದು ವ್ಯವಸ್ಥಿತವಾದ ನಿರ್ವಹಣೆಗೆ ಖಂಡಿತವಾಗಲೂ ಕಾರಣೀಭೂತರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರುವಂಥದ್ದನ್ನು ನಾನು ಕೇಳ್ಪಟ್ಟಿದ್ದೇನೆ. ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಮಂಜುನಾಥ್ ಸರ್ ಅಂತಹ ಅಪರೂಪದ ವ್ಯಕ್ತಿತ್ವ ಇರ್ತಕ್ಕಂಥವರು ಸೇವೆ ಸಲ್ಲಿಸಿದರೆ ಸಾರ್ವಜನಿಕರ ವಿಶ್ವಾಸ, ಪೋಷಕರ ಪ್ರೀತಿ, ಅಭಿಮಾನಕ್ಕೆ ನಾವು ಪಾತ್ರರಾಗ್ತೇವೆ ಅನ್ನುವಂಥದ್ದು ಖಂಡಿತವಾಗಲೂ ಇವರನ್ನು ನೋಡಿ ನಾನು ಅದನ್ನು ಕಂಡುಕೊಂಡಿದ್ದೇನೆ. ಯಾಕೆಂದರೆ ಇವರು ಹೋದ ಕಡೆ ಎಲ್ಲನೂ ಭಾಳ ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸಿ ಮಕ್ಕಳ ಶಿಕ್ಷಣಕ್ಕೆ ಮತ್ತು ಶಾಲೆಯ ಅಭಿವೃದ್ಧಿಗೆ ಮತ್ತು ಆಡಳಿತದ ಒಂದು ವ್ಯವಸ್ಥೆ ಭಾಳ ಚೆನ್ನಾಗಿ ಇವರು ಮಾಡಿದ್ದಾರೆ. ಇಂಥವರ ಗುಣಗಳನ್ನು ನಾವು ಮೈಗೂಡಿಸಿಕೊಂಡು ನಮ್ಮ ಶಾಲೆಗಳನ್ನು ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಮತ್ತು ಶಾಲೆಯಲ್ಲಿ ಇರುವಂಥ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡೋದಕ್ಕೆ ನಾವು ಸತತವಾಗಿ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಮಂಜುನಾಥ್ ಅವರು ಭಾಳಷ್ಟು ನಮ್ಮ ಶಿಕ್ಷಣ ಇಲಾಖೆಯ ಒಂದು ವಿಶಿಷ್ಟವಾದ ಆಸ್ತಿ ಅಂತಲೇ ಹೇಳಬೇಕು. ಈಗ ಉಮೇಶ್ ಸರ್ ಮಾತಾಡ್ತಾ ಹೇಳಿದರು, ನಾವು ಸಂತೋಷವಾಗಿದ್ದೀವಿ ಅಂತ.
ಒಬ್ಬ ಅನುಭವಿ ಮುಖ್ಯ ಶಿಕ್ಷಕರಾಗಲಿ ಅಥವಾ ಶಿಕ್ಷಕರಾಗಲಿ ಇಲಾಖೆಯಿಂದ ನಿರ್ಗಮಿಸಿದಾಗ ಆಗ್ತಕ್ಕಂಥ ನಷ್ಟ ಇಲಾಖೆಗೆ ಗೊತ್ತಾಗುತ್ತೆ. ಅವರೇನೋ ಸಂತೋಷವಾಗಿರ್ತಾರೆ, ಭಾರ ಕಡಿಮೆ ಆಯಿತು, ಈ ಆನ್ಲೈನ್ ಗಜಿಬಿಜಿ ಹೋಯ್ತು, ಆಮೇಲೆ ಯಾರು ನಮ್ಮನ್ನು ಬಂದು ಈಗ ಪ್ರಶ್ನೆ ಮಾಡೋರಂತ ಇರೋದಿಲ್ಲ, ಆಮೇಲೆ ನಮ್ಮ ಎಲ್ಲ ಸಹೋದ್ಯೋಗಿಗಳ ಹೊಂದಾಣಿಕೆ, ಅವ್ರ ಕಿತ್ತಾಟ, ಅವ್ರ ಗುದ್ದಾಟ, ಅವರ ಮನಸ್ತಾಪಗಳನ್ನ ಸರಿ ಮಾಡೋದೆಲ್ಲ ತಪ್ಪಿತು. ಇಂತಹ ಒಂದು ಒತ್ತಡದಿಂದ ನಾನು ಮುಕ್ತನಾಗಿ ಸಂತೋಷವಾಗಿದ್ದೇವೆ ಅಂತ ಅವ್ರು ಹೇಳ್ತಾರೆ. ಆದರೆ ಇಲ್ಲಿ ವ್ಯವಸ್ಥೆನೇ ಬೇರೆ ಆಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ನಿಜವಾಗಿಯೂ ನಮ್ಮ ಇಲಾಖೆಗೆ ಇಂಥ ಅನುಭವಿ ಶಿಕ್ಷಕರು ನಿವೃತ್ತಿ ಆಗ್ತಕ್ಕಂಥದ್ದು ಖಂಡಿತವಾಗ್ಲೂ ದೊಡ್ಡ ನಷ್ಟ. ಆದರೆ ಈಗ ಇರ್ತಕ್ಕಂಥವ್ರು ಅದನ್ನ ಅರ್ಥ ಮಾಡ್ಕೋಬೇಕು, ಒಂದು ಮೆಚ್ಯೂರಿಟಿ ಬೆಳೆಸ್ಕೋಬೇಕು, ಮನಸ್ಸಿನ ಚಿಂತನೆಗಳಲ್ಲಿ ಒಂದು ಪ್ರಬುದ್ಧತೆ ಬರಬೇಕು, ಒಂದು ಪ್ರಾಕ್ಟಿಕಲ್ನೆಸ್ ಇರಬೇಕು. ಸುಮ್ಮನೆ ಏನೋ ಒಂದು ಮಾಡೋದಲ್ಲ, ಇಡೀ ಶಾಲೆ ನಮ್ಮದು ಅನ್ನೋ ಭಾವನೆ ಇರಬೇಕು. ನಾನು ಪಾಠ ಮಾಡೋ ತರಗತಿಗೆ ಅಷ್ಟೇ ಅಲ್ಲ ಶಿಕ್ಷಕ, ಇಡೀ ಶಾಲೆಗೆ ಅನ್ನುವಂಥ ಒಂದು ವಿಶಾಲವಾದ ಔದಾರ್ಯ ಮತ್ತು ನಮ್ಮ ದೃಷ್ಟಿಕೋನಗಳನ್ನು ಇಟ್ಕೊಂಡಾಗ ಖಂಡಿತವಾಗ್ಲೂ ಎಲ್ಲರಲ್ಲೂ ಇರಬೇಕದು, ಯಾರಿಗೊಬ್ರಿಗೆಲ್ಲ. ಯಾವುದೇ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಪ್ರತಿ ಶಿಕ್ಷಕನಿಗೆ ಈ ಶಾಲೆ ನಮ್ಮದು ಅನ್ನುವಂಥ ಒಂದು ಅಭಿಮಾನ ಇದ್ದಾಗ ಆ ಶಾಲೆ ತಾನೇ ಖಂಡಿತವಾಗ್ಲೂ ಬೆಳವಣಿಗೆ ಆಗುತ್ತೆ. ಅದನ್ನು ನಾವೆಲ್ಲರೂ ಕಟ್ಟುನಿಟ್ಟಾಗಿ ಅಳವಡಿಸಿಕೊಂಡು ಪಾಲಿಸಬೇಕು. ಅಂತಹ ಒಂದು ದೃಢ ಸಂಕಲ್ಪವನ್ನು ಈ ದಿನ ಮಾಡಿ ಇಲ್ಲಿನ ಶಾಲೆಯ ಅವಶ್ಯಕತೆಗಳನ್ನು ನಮ್ಮ ಇರ್ತಕ್ಕಂಥ ಶಿಕ್ಷಕರು ಪೂರೈಸ್ತಾರೆ ಮತ್ತು ಮಕ್ಕಳಿಗೆ ಬೇಕಾಗಿರುವಂಥ ಉತ್ತಮ ಶಿಕ್ಷಣಕ್ಕೆ ಒಂದು ಯೋಜನೆಯನ್ನು ರೂಪಿಸಿಕೊಂಡು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಮಾಡಲೇಬೇಕಾಗತ್ತೆ. ಯಾಕೆಂದರೆ ಇವತ್ತು ಇಲ್ಲಿ LKG UKGಯನ್ನು ನಾವು ಕೊಟ್ಟಿದ್ದೇವೆ, ಆಂಗ್ಲ ಮಾಧ್ಯಮ ವಿಭಾಗ ಇದೆ, ಜೊತೆಗೆ ಇನ್ನೂ ಸಾಕಷ್ಟು ಬೇರೆ ಬೇರೆ ಸೌಲಭ್ಯಗಳು, ಮುಂದೆ KPS ಆಗುವಂಥ ಅವಕಾಶಗಳಿದೆ. ಇದೆಲ್ಲದಕ್ಕೂ ಬೇಕಾಗಿರುವಂಥದ್ದು ಉತ್ತಮ ಕಲಿಕೆ. ರೇ, ಏನಾಯ್ತು ನಿಮಗೆ? ಇರ್ಲಿ ಬಿಡಮ್ಮ, ಬಿಡಿ, ಕೂತ್ಕೊಳ್ಳಮ್ಮ, ನೀನು ಹೋದ್ರೆ ಜಾಸ್ತಿ ಆಗುತ್ತೆ ಗಲಾಟೆ, ಕೂತ್ಕೊಳ್ಳಿ. ಅದರಿಂದ ನಮ್ಮ ಇಲ್ಲಿರ್ತಕ್ಕಂಥ ಶಿಕ್ಷಕರು ಒಂದು ವಾರಕ್ಕೆ 15 ದಿನಕ್ಕೊಂದು ಮೀಟಿಂಗ್ ಮಾಡಿ ಏನಿದೆ ನಮ್ಮ ತರಗತಿಯಲ್ಲಿ ಮಕ್ಕಳ ಸಂಖ್ಯೆ, ಕಲಿಕೆ, ಮಕ್ಕಳ ಸಂಖ್ಯೆ ಯಾವ ರೀತಿ ಹಾಜರಾಗ್ತಿದ್ದಾರೆ, ಗೈರು ಹಾಜರಾಗ್ತಿದ್ದಾರೆ, ಪೋಷಕರು ಶಿಕ್ಷಕರ ಒಂದು ಒಡನಾಟವನ್ನು ಇಟ್ಕೋಬೇಕು. ಇದೆಲ್ಲವನ್ನ ಸಂವಾದ ಮಾಡಿಕೊಂಡು ನಮ್ಮ ಸಮುದಾಯದೊಟ್ಟಿಗೆ ನಾವು ಉತ್ತಮವಾದ ಬಾಂಧವ್ಯವನ್ನು ಇಟ್ಕೊಂಡು ಮಕ್ಕಳ ಕಲಿಕಾ ಪ್ರಗತಿಯನ್ನು ಪೋಷಕರೊಟ್ಟಿಗೆ ಹಂಚ್ಕೋಬೇಕು. ಪೋಷಕರು ಕೂಡ ಒಂದು ಸೌಜನ್ಯದಿಂದ ಬಂದು ಮಕ್ಕಳ ಕಲಿಕೆಯ ಬಗ್ಗೆ ಮಾಹಿತಿ ಪಡ್ಕೊಂಡು ಅವರನ್ನು ನಾವು ಯಾವ ರೀತಿ ಒಳ್ಳೆಯ ಶಿಕ್ಷಣವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಎರಡೂ ಕೈ ಜೋಡಿಸ್ಬೇಕು. ಪೋಷಕರು ಶಿಕ್ಷಕರು ಕೈ ಜೋಡಿಸಿದಾಗ ಮಕ್ಕಳ ಕಲಿಕೆ ಖಂಡಿತವಾಗಲೂ ಉತ್ತಮ ಆಗುತ್ತೆ. ಇಲ್ಲಿ ಯಾರು ಕೂಡ ಹುಟ್ಟಂದಿನಿಂದ ದಡ್ರು ಅಂತಿರಲ್ಲ ಅಥವಾ ಬುದ್ಧಿವಂತರಿರಲ್ಲ, ಎಲ್ಲರಿಗೂ ಪ್ರತಿಭೆ ಅನ್ನುವಂಥದ್ದು ಸೃಷ್ಟಿಯ ಒಂದು ನಿಯಮದಲ್ಲೇ ಬಂದಿರುತ್ತೆ. ಆದರೆ ಯಾರ್ಯಾರು ನಾವು ಪರಿಶ್ರಮದಿಂದ ಅದನ್ನು ಪಡ್ಕೊಳ್ತೇವೆ, ಓದ್ತೇವೆ, ಅದನ್ನು ತಿಳ್ಕೊಂಡು ನಮ್ಮ ಪ್ರತಿಭೆಯನ್ನು ಬೆಳವಣಿಗೆ ಮಾಡ್ಕೊಳ್ತೇವೆ, ಅದ್ರ ಮೇಲೆ ಅವರ ಸಾಧನೆ ನಿಂತಿರುತ್ತೆ. ಈ ಎಲ್ಲ ಅಂಶಗಳನ್ನು ತಾವು ಗಂಭೀರವಾಗಿ ಪರಿಗಣಿಸ್ತೀರ ಅಂತೇಳಿ ಭಾವಿಸ್ತಾ, ಇಲ್ಲಿರ್ತಕ್ಕಂಥ ಪೋಷಕರು ಮತ್ತು ಎಲ್ಲ ಶಿಕ್ಷಕರು ಹೊಂದಾಣಿಕೆಯಿಂದ ಕೆಲಸ ಮಾಡಿ ನಮ್ಮ ನಲಿಗೆತಟ್ಟಿ ಶಾಲೆಯ ಶಿಕ್ಷಣದ ಬೆಳವಣಿಗೆಗೆ ನೀವೆಲ್ಲರೂ ಕಾರಣೀಭೂತರಾಗ್ತೀರ ಅಂತ ಹೇಳ್ತಾ, ಮಂಜುನಾಥ್ ಅವರ ನಿವೃತ್ತಿಯ ವಿಶ್ರಾಂತ ಬದುಕು ಸುಖ, ಸಂತೋಷ, ನೆಮ್ಮದಿ ಮತ್ತು ಆರೋಗ್ಯದಿಂದ ಕೂಡಿರಲಿ. ಈಗ ಅವರಿಗೆ ದುಡ್ಡಿನ ಅವಶ್ಯಕತೆಗಿಂತ ನೆಮ್ಮದಿ ಭಾಳ ಇರುತ್ತೆ. ಅವ್ರ ಕುಟುಂಬಸ್ಥರು ಯಾರಿದ್ದೀರಾ, ಅವರು ನಿಮ್ಗೆ ಹೆಚ್ಚು ಸಮಯವನ್ನು ಕೊಡ್ತಾರೆ. ಅವರಿಗೆ ಅವರ ಅವಶ್ಯಕತೆಗಳನ್ನು ದಯವಿಟ್ಟು ಸಕಾಲಕ್ಕೆ ಪೂರೈಸಿ ಅವರ ವಿಶ್ರಾಂತ ಬದುಕಿನ ಒಂದು ಅರ್ಥಪೂರ್ಣವಾದ ಗಳಿಗೆಗಳಿಗೆ ನೀವೆಲ್ಲರೂ ಕಾರಣರಾಗಬೇಕು. ನೀವು ಕೂಡ ಅದಕ್ಕೆ ಆಸಕ್ತಿಯಿಂದ ಒಂದು ಜವಾಬ್ದಾರಿಯನ್ನು ಹೊರಬೇಕಾಗುತ್ತೆ. ಈಗ ನಿಮ್ಮ ಕುಟುಂಬದ ಜವಾಬ್ದಾರಿ ಅವ್ರು ಹೊತ್ತಿರ್ತಾರೆ, ಈಗ ಅವ್ರ ಜವಾಬ್ದಾರಿನ ಇವ್ರು ತಗೋಬೇಕು. ಹಾಗಾದಾಗ ಮಾತ್ರ ಆ ಬದುಕು ಒಂದು ಸಾರ್ಥಕವಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಮಂಜುನಾಥ್ ಸರ್ ಅವರ ಗುಣಗಳು, ಅವರ ಒಂದು ವ್ಯಕ್ತಿತ್ವ ನಿಜವಾಗಿಯೂ ತುಂಬ ನಮಗೆಲ್ಲ ಮಾದರಿಯಾಗಿದೆ. ಅವರ ಜೀವನ ಚೆನ್ನಾಗಿರಲಿ ಮತ್ತು ಅವರು ನಮಗೆ ಮಾರ್ಗದರ್ಶನ, ಸಲಹೆ ನೀಡಲಿ. ಮತ್ತು ಇಲ್ಲಿ ಶಾಲೆಗೆ ಅನೇಕ ಸಲ ಯಾವಾಗಾದ್ರೂ ಬಿಡುವಾಗಿದ್ದಾಗ ಬಂದು ಇಲ್ಲಿನ ಮಕ್ಕಳು ಮತ್ತು ಶಿಕ್ಷಕರಿಗೆ ಒಂದು ಸ್ಫೂರ್ತಿಯನ್ನು ನೀಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಅವರ ನಿವೃತ್ತ ಜೀವನಕ್ಕೆ ಶುಭ ಕೋರ್ತೇನೆ. ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಜನಪ್ರತಿನಿಧಿಗಳಿಗೂ ನಮ್ಮ ಎಲ್ಲ ಪೋಷಕರಿಗೂ ಧನ್ಯವಾದ ಅರ್ಪಿಸ್ತಾ, ನಮ್ಮ ವಿಶ್ವನಾಥ್ ಅವರು, ಪಾಲಯ್ಯ ಮತ್ತು ನಮ್ಮ ಅಧ್ಯಕ್ಷೆ ಬಂದರು ಮಹಾಲಕ್ಷ್ಮಿ ಬರ್ಮ್ ಅವರೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಸಂಜೆವರೆಗೂ ಮುಂದುವರಿಸಬೇಕು. ನಾನು ಹೋಗಿದ್ದೀನಿ ಅಂತ ಹೇಳ್ಬಾರ್ದು, ನನಗೆ ಬೇರೆ ಬೇರೆ ಕೆಲಸ ಇದೆ. ಬಡ್ತಿ ಕೊಡೋ ವಿಚಾರ ಇರ್ಬೋದು, ಆಮೇಲೆ ಶಿಕ್ಷಕರ ವೇತನದ ಬಗ್ಗೆ ಮತ್ತು ಇನ್ನೇನು ಬೇರೆ ಬೇರೆ ಕೆಲಸಗಳಿದೆ. SLC ಪರೀಕ್ಷೆ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ಯಾರು ಈ ಕಾರ್ಯಕ್ರಮದಿಂದ ನಿರ್ಗಮಿಸಿದಂತೆ ಈ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನೆರವೇರಿಸಬೇಕಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡಿ ಎಲ್ರಿಗೂ ಶುಭ ಕೋರ್ತೇನೆ. ಧನ್ಯವಾದಗಳು.
ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಈ ಶಾಲೆಯ ಹಳೆ ಹುಲಿ ಉಮೇಶ್ರವರೇ ಹಾಗೂ ನಮ್ಮ ಈ ಕ್ಲಸ್ಟರ್ನ ವತಿಯಿಂದ ಬಂದಿರತಕ್ಕಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ಮಕ್ಕಳೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಮತ್ತೊಮ್ಮೆ ಸ್ಮರಿಸ್ತಾ, ಈ ಒಂದು ಘಟ್ಟ ಏನಿದೆಯಲ್ಲ, ನಮ್ಮ ವೃತ್ತಿ ಜೀವನದ ಕೊನೆಯ ಘಟ್ಟ. ಇಲ್ಲಿಗೆ ಶಿಕ್ಷಕನಾಗಿ 37 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೀನಿ. ಅದಕ್ಕಿಂತ ಮುಂಚೆ 3 ವರ್ಷ ನಾನು ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಫೀಲ್ಡ್ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೆ. ಒಟ್ಟಾರೆ ಟೋಟಲ್ ಆಗಿ 40 ವರ್ಷಗಳ ಸೇವೆ ಸರ್ಕಾರಕ್ಕೆ ನೀಡಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಪ್ರಾರಂಭದಲ್ಲೂ ಕೂಡ ಫೀಲ್ಡ್ ಅಸಿಸ್ಟೆಂಟ್ ಆಗಿ ಗ್ರಾಮಗಳ ಉದ್ಧಾರಕ್ಕೋಸ್ಕರ ನನ್ನನ್ನು ನೇಮಕ ಮಾಡಿದ್ರು. ಅವಾಗ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಎಲ್ಲ ಬಡ ರೈತರಿಗೆ, ಬಡವರಿಗೆ, ಕೂಲಿಕಾರರಿಗೆ ಸಾಕಷ್ಟು ಈ ಲೋನ್ಗಳನ್ನು ಸಿಗುವಂತೆ ಮಾಡಿ ಆ ಗ್ರಾಮಗಳು ಮುಂದೆ ಬರೋ ರೀತಿಯಲ್ಲಿ ಸಾಧ್ಯವಾದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನಗಳನ್ನು ಮಾಡಿ ಬಂದೆ. ನಂತರ ನನಗೆ ಸಿಕ್ಕಿದ್ದು ಶಿಕ್ಷಕ ವೃತ್ತಿ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಈ ಶಿಕ್ಷಣದ ಒಂದು ಮಹತ್ವ ಎಷ್ಟು ಹೇಳಿದ್ರು ಕಡಿಮೆನೆ. ಬೇರೆ ಎಲ್ಲ ಇಲಾಖೆಗಳಲ್ಲೂ ಕೂಡ ನೀವು ಲಂಚವನ್ನು ನೋಡ್ಬೋದು, ಮೋಸಗಾರಿಕೆಯನ್ನು ನೋಡ್ಬೋದು, ಅಥವಾ ಮೇಲು ಕೀಳು ಅಂತಕ್ಕಂಥದ್ದನ್ನು ನೋಡ್ಬೋದು. ಆದರೆ ಶಿಕ್ಷಣ ಇಲಾಖೆಯಲ್ಲಿ ಶಾಲೆಗಳಲ್ಲಿ ನಾವು ಬಂದಾಗ ಅವ್ಯಾವು ಕೂಡ ಇಲ್ಲಿಲ್ಲ, ಲಂಚದ ಪ್ರಶ್ನೆನೇ ಇಲ್ಲ. ಇಲ್ಲಿ ಸರ್ಕಾರ ಕೊಡ್ತಕ್ಕಂಥ ಹಣಕ್ಕೆ ನಾವು ನಿಸ್ವಾರ್ಥದಿಂದ ಸೇವೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗ್ತದೆ. ಆಮೇಲೆ ಒಬ್ಬ ರಾಜಕಾರಣಿ ಆಗಿರಲಿ, ಒಂದು ತಪ್ಪು ಮಾಡಿದೆ ಅಂದರೆ ನಾಳೆ ಏನಾಗುತ್ತೋ, ನಾಡದ್ದೇನಾಗುತ್ತೋ, ಇನ್ನೊಂದು ಸರ್ಕಾರ ಬಂದರೆ ನನ್ನೇನು ಮಾಡ್ತಾರೋ ಭಯ ಇರುತ್ತೆ. ತಪ್ಪು ಮಾಡಿದಾಗ ಮನುಷ್ಯನಿಗೆ ಭಯ ಇರುತ್ತೆ. ಆದರೆ ಶಿಕ್ಷಣ ಇಲಾಖೆಯಲ್ಲಿ ಅಂಥ ತಪ್ಪುಗಳನ್ನ ಮಾಡೋದಕ್ಕೆ ಅವಕಾಶನೇ ಇಲ್ಲ. ಇಲ್ಲಿ ನಾವಿರ್ತೀವಿ, ಮಕ್ಕಳಿರ್ತೀವಿ. ನಾವು ಯಾವಾಗ ತಪ್ಪು ಮಾಡಿದ್ವಿ ಅಂತ ಅನಿಸುತ್ತೆ ಅಂದರೆ, ಮಕ್ಕಳಿಗೆ ಕೊಡಬೇಕಾದ್ದನ್ನು, ಅವ್ರಿಗೆ ಒದಗಿಸ್ಬೇಕಾದ್ದನ್ನು ನಾವು ಒದಗಿಸ್ಲಿಲ್ಲ ಅಂದಾಗ ನಾವು ತಪ್ಪಿತಸ್ಥರಾಗ್ತೀವಿ. ಆದರೆ ನಮ್ಮ ಅಧಿಕಾರಿಗಳು ಸುಮ್ಮನೆ ಇರ್ಬೋದು ಅಥವಾ ಊರಿನವರು ಸುಮ್ಮನೆ ಇರ್ಬೋದು, ಆದರೆ ಮೇಲೊಬ್ಬ ಗುರು ಇರ್ತಾನೆ, ಅವನು ಮಾತ್ರ ಸುಮ್ಮನೆ ಇರೋದಿಲ್ಲ. ಇವನು ಕೊಟ್ಟಂಥ ಕಾಯಕನ ಸರಿಯಾಗಿ ನಿಭಾಯಿಸಿಲ್ಲ ಅಂತೇಳಿ ಮತ್ತೊಂದು ರೀತಿಯಲ್ಲಿ ಪನಿಷ್ಮೆಂಟನ್ನು ಕೊಡ್ತಾನೆ ಆ ದೊಡ್ಡ ಗುರು. ಹಾಗಾಗಿ ನಮ್ಮ ಈ ಒಂದು ವೃತ್ತಿಗೆ ನಾವು ಮೊದಲನೇ ಗೌರವ ಕೊಡಬೇಕು. ಆ ವೃತ್ತಿ ಗೌರವವನ್ನು ನಾವು ಪಾಲಿಸ್ಬೇಕು. ಜೊತೆಗೆ ಅದಕ್ಕಿರ್ತಕ್ಕಂಥ ಮಹತ್ವ, ನಾನು ಈ ದೇಶಕ್ಕೋಸ್ಕರ ಮಕ್ಕಳನ್ನು ಯಾವ ರೀತಿ ನಾನು ತಯಾರು ಮಾಡ್ಬೋದು ಅಂತಕ್ಕಂಥದ್ದು ನಮ್ಮ ಶಿಕ್ಷಕರ ಮನಸ್ಸಿನಲ್ಲಿ ಹುಟ್ಟಬೇಕು. ನಿಮ್ಮಿಂದ ಬೆಳಕಾಗ್ತಕ್ಕಂಥ ಮಗು ಮುಂದೆ ದೇಶಕ್ಕೆ ದೊಡ್ಡವನಾಗಿ ಮೆರೆಯಬೇಕು.
ಹೀಗೆ ನಮ್ಮ ಜೀವನದಲ್ಲಿ ಸಾಕಷ್ಟು ಅನುಭವಗಳು ಬರ್ತವೆ. ಪ್ರತಿಯೊಂದು ಊರಿಗೆ ಹೋದಾಗಲೂ ಕೂಡ ಒಂದೊಂದು ರೀತಿಯ ಅನುಭವಗಳಾಗ್ತವೆ. ಕೆಲವೊಂದು ಊರುಗಳಲ್ಲಿ ಸಂಪೂರ್ಣ ಸಹಕಾರ ನೀಡ್ತಾರೆ, ಇನ್ನೊಂದು ಕೆಲವು ಒಂದು ಊರುಗಳಲ್ಲಿ ಅರ್ಧಂಬರ್ಧ ಸಹಕಾರ ಕೊಡ್ತಾರೆ, ಮತ್ತೊಂದು ಊರುಗಳಲ್ಲಿ ದ್ವೇಷ ಮಾಡ್ತಾರೆ, ಮತ್ತೊಂದು ಊರುಗಳಲ್ಲಿ ಬೈತಾರೆ. ಇವೆಲ್ಲ ಏನೋ ಒಂದು ಕಾರಣಕ್ಕೆ ಆಗ್ತಾ ಇರ್ತವೆ. ಹಾಗಂದ ಮಾತ್ರಕ್ಕೆ ಊರೇ ಕೆಟ್ಟದ್ದು ಅಂತ ಅನ್ನಕ್ಕೆ ಬರೋದಿಲ್ಲ. ಇಡೀ ಊರಿನಲ್ಲಿ ಒಬ್ಬ ಇಬ್ಬ ಆ ಥರ ವ್ಯಕ್ತಿ ಇರ್ಬೋದು, ಆದರೆ ಇಡೀ 1000 ಜನದಲ್ಲಿ ಇಬ್ಬರು ಕೆಟ್ಟವರಾಗಿದ್ದ ಕ್ಷಣಕ್ಕೆ 1000 ಜನನೂ ಕೆಟ್ಟವರು ಅಂತ ಅಂದ್ಕೊಳ್ಳೋದು ತಪ್ಪದು. ಗ್ರಾಮದಲ್ಲಿ ಎಲ್ಲ ಅನುಕಂಪದ ಜನ ಇದ್ದಾರೆ, ಸಹಕಾರದ ಜನ ಇದ್ದಾರೆ, ಎಲ್ಲ ಸಹಕಾರವನ್ನು ನೀಡ್ತಕ್ಕಂಥವ್ರು ಇದ್ದಾರೆ. ಮೊಟ್ಟ ಮೊದಲಿಗೆ ನಾನು ಈ ವೃತ್ತಿ ಜೀವನಕ್ಕೆ ಸೇರಿದಾಗ ನಿಜಕ್ಕೂ ಸುಳ್ಳು ಹೇಳಲ್ಲ, ಬರೀ ಕೇವಲ 1130 ರೂಪಾಯಿ ಸಂಬಳ ನಂದು ಪ್ರಾರಂಭದಲ್ಲಿ. ಅಂತಹ ಒಂದು ಸಂದರ್ಭದಲ್ಲಿ ನಮ್ಮ ಮನೆಯ ಪರಿಸ್ಥಿತಿನೂ ಕೂಡ ಭಾಳ ಹದಗೆಟ್ಬಿಟ್ಟಿತ್ತು ನನಗೆ. ಮೊಟ್ಟ ಮೊದಲನೇ ಒಂದು ನೌಕರಿ ನನಗೆ ಆಗಿದ್ದು ಕೂಡ ಚಳ್ಳಕೆರೆ ತಾಲೂಕೆ, ಜಾಜೂರ್ ಹತ್ರ ಮೋದೂರು ಅಂತ ಬರುತ್ತೆ. ಆ ಮೋದೂರು ಮೊದಲು ಅದು ಕುಗ್ರಾಮ, ಅದು ಈಗೆಲ್ಲ ಚೆನ್ನಾಗಿ ಬೆಳವಣಿಗೆ ಆಗಿದೆ. ಅಲ್ಲಿ 11 ವರ್ಷ ನಾನು ಡ್ಯೂಟಿ ಮಾಡಿದೆ. ಅಲ್ಲಿನ ಜನಗಳೇ ನನಗೆ ಊಟ ತಂದು ಕೊಡೋರು, ಟೀ ತಂದು ಕೊಡೋರು, ಎಲ್ಲ ಬರೀ ಗುಡಿಸ್ಲಲ್ಲೇ ಇದ್ರು. ಆಮೇಲೆ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕರೆದು ಕರೆದು ಕರೆದು, ಅಲ್ಲ ನಿನಗೆಲ್ಲ 50 ಎಕರೆ ಜಮೀನು ಐತೆ, 4-5 ಲೋಡು ನೀರುಳ್ಳಿ ಬೆಳಿತೀರ, ಗುಡಿಸ್ಲಾಗಿದ್ದೀರಲ್ರಿ, ಮೊದಲು ಒಂದು ಒಳ್ಳೆ ಮನೆ ಕಟ್ರಿ ಅಂತೇಳಿ ಉಬ್ಬಿಸಿ ಉಬ್ಬಿಸಿ ಅವರಿಗೆ ಸುಮಾರು ನಾನು ಬಿಟ್ಟು ಬರೋ ಅಷ್ಟೊತ್ತಿಗೆ ಸುಮಾರು ಮನೆಗಳ ಆದವು ಅಲ್ಲಿ. ಆಮೇಲೆ ಅಲ್ಲಿನ ಹೆಣ್ಮಕ್ಳು ನಿಜಕ್ಕೂ ಸುಳ್ಳಲ್ಲ, ಬ್ಲೌಸ್ ಹಾಕ್ತಿರ್ಲಿಲ್ಲ, ಜಾಕೆಟನ್ನು ಹಾಕ್ತಾ ಇರಲಿಲ್ಲ ಅಲ್ಲಿ ಹೆಣ್ಮಕ್ಳು. ಆವಾಗ ನಾನು ಅಂಗನವಾಡಿ ಮೇಡಮರ್ನ ಕರೆಸ್ಬಿಟ್ಟು ಅವ್ರಿಗೆ ಹೇಳಿ, ಮೊದಲು ಇವು ಹೆಣ್ಮಕ್ಳಿಗೆ ಬ್ಲೌಸ್ ಹಾಕೋದನ್ನು ರೂಢಿ ಮಾಡಿಸ್ರಿ ಮೊದಲು, ಅದು ಹಿಂದಿನ ಹಳೆ ಕಾಲ ಹೋಯ್ತು, ಈಗ ಹೊಸ ಕಾಲ, ಎಲ್ಲರ ಜೊತೆಗೆ ಅವರು ಚೆನ್ನಾಗಿರ್ಬೇಕು ಅಂಥೇಳಿ ಅವ್ರನ್ನ ಬುದ್ಧಿವಾದ ಹೇಳಿ ಆ ಅಂಗನವಾಡಿ ಕರೆಸಿ ಅವ್ರಿಗೆಲ್ಲರಿಗೂ ಕೂಡ ಹೊಸದಾಗಿ ಆ ಬ್ಲೌಸ್ಗಳನ್ನು ಹಾಕ್ಕೊಳ್ಳೋದ ರೂಢಿ ಮಾಡಿಸ್ತೀನಿ ನಾನು. ಒಂದ್ಸಲ ಆ ಊರಿನಲ್ಲಿ ಒಂದ್ಸರಿ ಒಂದು ಗುಡಿಸ್ಲಿ ಬೆಂಕಿ ಬಿದ್ದಿತ್ತು. ನಮ್ಮ ಶಾಲಾ ಮಕ್ಕಳನ್ನೇ ಕರ್ಕೊಂಡೋಗಿ ನೀರು ಹಾಕೋದಿಕ್ಕೆ ಹೋಗಿದ್ದು ನಾನು ಆ ಗುಡಿಸ್ಲು ಕೆಡ್ಸೋದಿಕ್ಕೆ. ಆ ರೀತಿ ಆ 1ರಿಂದ 4ನೇ ತರಗತಿ ಮಕ್ಕಳನ್ನೇ ನಾನು ಬಳಸ್ಕೊಂಡು ಅವತ್ತು ಅಷ್ಟು ಸಾಹಸ ಮಾಡಿದ್ವಿ ನಾವು.
ಆಮೇಲೆ ದಿನೇ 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 ನನಗೆ ಕಷ್ಟ ಬಂದಾಗ ಭಾಳಷ್ಟು ಸಹಕಾರವನ್ನು ನೀಡಿದ್ರು ಆ ಗ್ರಾಮದಲ್ಲಿ. ನಂತರ ಅಲ್ಲಿಂದ ಮತ್ತೆ ನನಗೆ 2 ವರ್ಷ ಚಟ್ಟೆ ಕಂಬಕ್ಕೆ ಹಾಕಿದ್ರು, ಅಲ್ಲಿ ಡೆಪ್ಟೇಷನ್ ಮೇಲೆ ಹಾಕಿದ್ರು. ಆ ಸಂದರ್ಭದಲ್ಲಿ ನನಗೆ ಹಣಕಾಸಿನ ಅಡಚಣೆ ಅಂದರೆ ಹೇಳಬಾರ್ದು. ಆ ಚಟ್ಟೆ ಕಂಬಕ್ಕೆ ನಾನು ಯೋಜನೆ ಮಾಡಿದಾಗ ಮುಂದಕ್ಕೆ ಹೋಗೋದಕ್ಕೆ ನನ್ನ ಹತ್ರ 10 ರೂಪಾಯಿ ಇರಲಿಲ್ಲ, ಅಷ್ಟು ಕಷ್ಟ. ಯಾಕಂತೇಳಿದರೆ ಮದುವೆಗಳನ್ನು ಮಾಡಿ, ತಂಗಿಯರ ಮದುವೆಗಳನ್ನು ಮಾಡಿ ಸಾಲದ ಕೂಪದಲ್ಲಿ ಇದ್ದೆ ನಾನು ಅವಾಗ. ಆ ಊರಿಗೆ ಹೋಗ್ಬೇಕಾದ್ರೆ ಡೆಪ್ಟೇಷನ್ ಮಾಡಿಬಿಡ್ತಾರೆ. ಆ ಊರಿಗೆ ನಡ್ಕೊಂಡು ಹೋಗ್ಬೇಕಂದ್ರೆ 8 ಕಿಲೋಮೀಟ್ರ್ ಆಗುತ್ತೆ, ಬಸ್ಗೆ ಹೋಗ್ಬೇಕಂದ್ರೆ 60 ಕಿಲೋಮೀಟ್ರ್ ಆಗುತ್ತೆ. ಹೆಂಗೆ ಹೋಗ್ಬೇಕು? ಅದು ನಾನು ಆ ಶಿಕ್ಷಣ ಸಂಯೋಜಕರಿಗೆ ಕೇಳಿದೆ, ಸರ್.